ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಶನಿವಾರ, ಹಾಗೆ ಬೆಳಿಗ್ಗೆನೇ ತಿಂಡಿಗೆ ಚಿಕನ್ ಪಲಾವ್ ಮಾಡಿದ್ದೀನಿ. ರಾತ್ರಿ ಕೌಶಿಕ್ ಹೇಳ್ತಾ ಇದ್ದ, ಏನಮ್ಮ ಬೆಳಿಗ್ಗೆಗೆ ತಿಂಡಿ ಅಂತೇಳಿ. ಅದಕ್ಕೆ ನಾನು ಸುಮ್ಮನೆ ಸುಮ್ಮನೆ ಅಲ್ಲ, ನಿಜವಾಗ್ಲೂ ಹೇಳಿದ್ದು ಚಿಕನ್ ಪಲಾವ್ ಮಾಡ್ತೀನಿ ಅಂತ. ಅದಕ್ಕೆ ಅವನು ಸರಿಯಾಗಿ ಹೇಳಮ್ಮ ಅಂತ ಹೇಳ್ತಾ ಇದ್ದ. ಅದಕ್ಕೆ ಉಪ್ಪಿಟ್ಟು ಮಾಡ್ತೀನಿ ಅಂದೆ. ಅದಕ್ಕೆ ಉಪ್ಪಿಟ್ಟ ಬೇಡ ಬಿಡು, ಅಲ್ಲೇ ಎಲ್ಲರೂ ತಿನ್ಕೋತೀನಿ ಅಂತ ಅಂದ. ಆಮೇಲೆ ಬೆಳಿಗ್ಗೆ ಎದ್ದು ಚಿಕನ್ ಪಲಾವ್ ಬಿಸಿ ಬಿಸಿ ಉಂಟು ನೋಡಿ, ಹೊಗೆ ಹೋಗ್ತಾ ಇದೆ. ಅವನಿಗೆ ಹಾಕ್ಬಿಟ್ಟು ಮತ್ತೆ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಟೇಸ್ಟ್ ಹೇಗಿದೆ ಅಂತ ಗೊತ್ತಿಲ್ಲ. ಇನ್ನೊಂದು ಸ್ವಲ್ಪ ಇದೆ. ಅಂದರೆ ಮೋಹನ್ ಮಾಮ ನೆನ್ನೆ ಮಾಡ್ಕೊಳ್ಳಿ ಅಂತ ತಂದಿದ್ರು. ನನಗೆ ಬಾಯಲ್ಲಿ ನೀರು ಬರ್ತಿದೆ. ಉಪ್ಪಾಗೋಯ್ತಾ ಅಂತ ಅನ್ನಿಸ್ತಾ ಇದೆ. ಏನೋ ಗೊತ್ತಾಯ್ತಲ್ಲ. ನಿನ್ನೆ ಮಾಡ್ಕೊಳ್ಳಿ ಅಂತ ತಂದಿದ್ದು, ನಾನು ರಾತ್ರಿ ಮಾಡಿಲ್ಲ, ಇವತ್ತು ಮಾಡೋಣ ಮಧ್ಯಾಹ್ನ ಅಂದ್ಕೊಂಡೆ. ನೋಡಿದರೆ ಬೆಳಿಗ್ಗೆನೆ ತಿಂಡಿಗೆ ಮಾಡಿಬಿಟ್ಟಿದ್ದೀನಿ. ಓಕೆ, ಇದು ಬಂದು ಬೆಳಿಗ್ಗೆನೆ ವೀಡಿಯೋ ಮಾಡಿದೆ. ಅಂದರೆ ಎದ್ನಲ್ಲ ಆ ಟೈಮಲ್ಲಿ, ಒಂದು ಎದ್ದಾಗಲ್ಲ, ಒಂದು 7:30 ಆ ಥರ ಆಗಿತ್ತು. ನೋಡಿ, ಸ್ನೋ ಬೀಳ್ತಾ ಇದೆ. ಒಂದಿನ ತುಂಬ ಸ್ನೋ ಬೀಳ್ತಾ ಇರುತ್ತೆ, ಒಂದೊಂದು ದಿನ ಸ್ವಲ್ಪನೂ ಕೂಡ ಸ್ನೋನೂ ಇರಲ್ಲ, ಚಳಿನೂ ಇರಲ್ಲ, ಆ ಥರ ಇರುತ್ತೆ. ಕಾರ್ ಮೇಲೆಲ್ಲ ನೀವು ನೋಡ್ತಿರ್ಬೋದು ಯಾವ ಥರ ಎಲ್ಲ ಸ್ನೋ ಬಿದ್ದಿದೆ ಅಂಥೇಳಿ. ನಾನು ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂಥೇಳಿ ಇಲ್ಲಿ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಟೈಮ್ ಬಂದು ಇವಾಗ 10:45. ಇವಾಗ ನಾನು ತಿಂಡಿ ತಿಂದೆ ಪಲಾವು, ಇನ್ನೊಂದು ಸ್ವಲ್ಪ ಇದೆ, ಅದು ಕೌಶಿಗೆ ಇಟ್ಟಿದ್ದೀನಿ. ಮಧ್ಯಾಹ್ನ ಬಂದಮೇಲೆ ಅವ್ನು ತಿಂತಾನೆ. ಹಾಗೆ ಬ್ಲಾಕ್ ಟೀ ಇಟ್ಟಿದ್ದೀನಿ, ಯಾಕೆಂದರೆ ಮೋಹನ್ ಮಾಮನಿಗೆ ಏನಂತ ಹೇಳ್ತಾರೆ, ಫುಡ್ ಪಾಯ್ಸನ್ ಆಗಿತ್ತಲ್ಲ, ಅದು ಹಾಸ್ಪಿಟ್ಲಿಗೆ ತೋರಿಸಿಲ್ಲ, ಸರಿ ಹೋಗುತ್ತೆ ಅಂದ್ಬಿಟ್ಟು. ಅದಾದಮೇಲೆ ರಾತ್ರಿ ಒಂದು ಸರಿ ವಾಂತಿ ಆಗಿದೆ. ಅದಕ್ಕೆ ಇವಾಗ ಹೇಗಿದ್ರು ಶನಿವಾರ ಆಗಿರೋದ್ರಿಂದ ಸಂತೆಗೆ ಹೋಗೋಣ, ಹಾಗೆ ಸಂತೆ ಎಲ್ಲ ಮುಗಿಸ್ಕೊಂಡು, ಹಾಗೆ ನನ್ನ ಮೊಬೈಲು ಪ್ರಾಬ್ಲಮ್ ಆಗಿದೆಯಲ್ಲ, ನೆಟ್ವರ್ಕ್ದೇನೋ ಪ್ರಾಬ್ಲಮ್ ಆಗಿದೆ. ಆದರೆ ಅದು ನೆಟ್ವರ್ಕ್ದಲ್ಲ, ಅದು ಬಂದು ಸಿಮ್ ಕಾರ್ಡು. ಸಿಮ್ ಕಾರ್ಡನ್ನ 4G ಸಿಮ್ ಕಾರ್ಡು, ನನ್ನ ಮೊಬೈಲ್ ಬಂದು 5G. ಆದರೆ ಅವ್ರಿಗೆ ಹೇಳಿದ್ದೆ 5G sim ಕಾರ್ಡೇ ಹಾಕಿ ಅಂತ. ಆದರೆ ವರ್ಕ್ ಆಗ್ತಿದೆಯಲ್ಲ ಬಿಡಿ ಅಂತ ಹೇಳಿದರು. ಅದಕ್ಕೆ ಇವಾಗ 5G sim ಕಾರ್ಡನ್ನ ಹಾಕಿಸ್ಕೊಂಡು ಬರ್ತೀನಿ. 5G ಸಿಮ್ ಕಾರ್ಡ್ ಹಾಕಿದ ಮೇಲೆ ಒಂದು 24 ಅವರ್ಸು ಏನು ಯೂಸ್ ಆಗಲ್ಲ ಅನ್ಕೋತೀನಿ. 24 ಅವರ್ಸ್ ಆದಮೇಲೆ ಅದು ಆ್ಯಕ್ಟಿವ್ ಆಗೋದು, ಗೊತ್ತಿಲ್ಲ. ಆ ಥರ ಏನಾದರೂ ಆದರೆ ಇವತ್ತು ವೀಡಿಯೋ ಎಡಿಟಿಂಗ್ ಇಲ್ಲ.
ಎಡಿಟಿಂಗ್ ಆಗಿರುತ್ತೆ, ಆದರೆ ಅಪ್ಲೋಡ್ ಆಗಲ್ವಲ್ಲ, ಗೊತ್ತಿಲ್ಲ ಇನ್ನೂ ನನಗೆ ಕರೆಕ್ಟಾಗಿ ಅವ್ರು ಏನು ಹೇಳ್ತಾರೆ ಕೇಳಿಕೊಂಡು. ಹಾಗೆ ಅಕ್ಕಿ ಹಿಟ್ಟು ಅದೆಲ್ಲ ಮಿಲ್ ಮಾಡಿಸ್ಕೊಂಡು, ಮಾಲ್ಟ್ದೊಂದು ಬಿಟ್ಟು ಅಕ್ಕಿ ಹಿಟ್ಟು ಮತ್ತು ಅದು ಕಡಲೆ ಹಿಟ್ಟು ಮತ್ತು ಇನ್ನೊಂದು ಕೆಂಪು ಬೇಳೆದು ಫೇಸಿಗೆ ಯೂಸ್ ಮಾಡೋಣ ಅದ್ರದ್ದು ಹಿಟ್ಟು ಅಂತೇಳಿ, ಅಂದರೆ ಕೆಂಪು ಬೇಳೆ ಅಂತ ಏನು ಹೇಳ್ತೀವಿ ಅದರದ್ದು ನೈಸ್ ಪೌಡ್ರ್ ಮಾಡಿಸ್ಕೊಂಡು ಅದನ್ನು ಇಷ್ಟು ದಿನ ಮುಲ್ತಾನಿ ಮಿಟ್ಟಿ ಯೂಸ್ ಮಾಡ್ತಿದ್ನಲ್ಲ, ಇನ್ನು ಮುಂದಕ್ಕೆ ಅದು ಯೂಸ್ ಮಾಡೋಣ ಅಂತೇಳಿ ಮಾಡಿಸ್ಕೊಬರ್ತಾಯಿದ್ದೀನಿ. ಮೊದಲೊಂದು ಸರಿ ಮಾಡಿಸಿದ್ದೆ, ಅದೇನು ಅಷ್ಟು ನಾನು ಸರಿಯಾಗಿ ಯೂಸೇ ಮಾಡಲಿಲ್ಲ. ಈ ಸರಿ ಮಾಡಿಸಿ ಒಂದಷ್ಟು ದಿನ ಯೂಸ್ ಮಾಡೋಣ, ಗೊತ್ತಾಗುತ್ತೆ ಓಕೆ ಯೂಸ್ ಮಾಡ್ಬೋದಾ ಇಲ್ಲ ಅಂತೇಳಿ, ಆಮೇಲೆ ನೋಡೋಣ ಅಂತ. ಓಕೆ, ಅದು ನನ್ನ ಮುಖಕ್ಕೆ ಸೆಟ್ ಆದರೆ ಮುಲ್ತಾನಿ ಮಿಟ್ಟಿ ಥರ ಅದನ್ನೇ ಯೂಸ್ ಮಾಡೋಣ. ಅಕಸ್ಮಾತ್ ಸೆಟ್ ಆಗಿಲ್ಲ ಅಂದರೆ ಸೇಮ್ ಮುಲ್ತಾನಿ ಮಿಟ್ಟಿ ಅದನ್ನೇ ಯೂಸ್ ಮಾಡಿದ್ರೆ ಆಯಿತು ಅಂದ್ಕೊಂಡು ಒಂದು ಹಾಫ್ kg ತೊಗೊಂಡೋಗ್ತಾಯಿದ್ದೀನಿ. ಒಟ್ಟಲ್ಲಿ ಹೋಗಿ ಹಾಗೆ ಸಂತೆ ಅದು ಎಲ್ಲ ಮುಗಿಸ್ಕೊಂಡು, ಅದ್ರ ಜೊತೆಗೆ ಮೊಬೈಲು ತೋರಿಸ್ಕೊಂಡು, ಮೋಹನ್ ಮಾಮಗೆ ಅಲ್ಲೇ ಹಾಸ್ಪಿಟ್ಲು ಇದೆ ಹತ್ರದಲ್ಲೇ, ಎಲ್ಲ ಒಂದೇ ಕಡೆ ಇರೋದ್ರಿಂದ ಎಲ್ಲ ಮುಗಿಸ್ಕೊಂಡು ಬರೋದು ಅಂತೇಳಿ. ಅದಕ್ಕೆ ಇವಾಗ 10:45 ಆಗಿರೋದ್ರಿಂದ ಡಾಕ್ಟ್ರು 11, 11:30 ಆ ಥರ ಬರ್ತಾರೆ. ಅದಕ್ಕೆ ಸ್ವಲ್ಪ ಲೇಟಾಗಿ ಹೋಗೋಣ ಅಂತ ಹೇಳಿ ಹೊರಡ್ತಿದ್ದೀವಿ. ಓಕೆ, ಟೀ ಮಾಡಿ ಕುಡಿದು ಆಮೇಲೆ ಹೊರಡ್ತೀವಿ. ಸಂತೆ ಎಲ್ಲ ಮುಗಿಸ್ಕೊಂಡು ಬಂದು ಅದಾದಮೇಲೆ ಮಿಷಿನಿಗೆ ತೊಗೊಂಡೋಗಿ ಇದೆಲ್ಲ ಪೌಡ್ರು ಮಾಡಿಸ್ಕೊಂಡು ಬಂದಿದ್ದೀವಿ. ಕಡಲೆ ಹಿಟ್ಟು, ಹಾಗೆ ಅಕ್ಕಿ ಹಿಟ್ಟು, ಹಾಗೆ ಕೆಂಪು ಬೇಳೆದು ಪೌಡರು. ಕೆಂಪು ಬೇಳೆ ಮತ್ತು ಅಕ್ಕಿ ಹಿಟ್ಟು ಫುಲ್ಲು ನೈಸಿಗೆ ಪೌಡ್ರು ಮಾಡಿಸ್ಕೊಂಡಿದ್ದೀನಿ. ಇದು ನೈಸ್ ಬೇಡ, ಸ್ವಲ್ಪ ತರಿ ತರಿ ಇರಲಿ ಅಂತೇಳಿ ಪೌಡ್ರು ಮಾಡಿಸಿದ್ದು. ಆದರೂ ಕೂಡ ಸ್ವಲ್ಪ ನೈಸ್ ಆಗೋಯ್ತು. ಅವ್ರಿಗೆ ಹೇಳ್ದೆ ರಾಗಿ ಹಿಟ್ಟು ಬಿಡ್ತೀರಲ್ಲ ಬಿಡಿ ಅಂತ. ಅವರು ನೋಡಿ ನಿಮ್ಗೆ ಯಾವ ಥರ ಬೇಕು ಅಂತ ಹೇಳಿದ್ರು. ನಾನು ನೋಡಿದೆ, ಫಸ್ಟು ಫುಲ್ಲು ತರಿ ತರಿ ಬಿಟ್ಬಿಟ್ರು. ಅದಾದಮೇಲೆ ನನಗೆ ಅದು ಫುಲ್ಲು ತರಿ ಅನ್ನಿಸ್ಬಿಡ್ತು. ಆಮೇಲೆ ಇನ್ನೊಂದು ಸ್ವಲ್ಪ ನೈಸ್ ಮಾಡಿ ಅಂದೆ, ಫುಲ್ಲು ನೈಸ್ ಮಾಡಿಬಿಟ್ರು. ಅಂದರೆ ಆ ಮಿಷಿನ್ ಓಡ್ತಾ ಇರುತ್ತೆ ನೋಡಿ, ಆವಾಗ ನಾವು ಮಾತಾಡೋಕ್ಕೆ ಹೋದರೆ ಅದು ಕೇಳಿಸೋದೇ ಇಲ್ಲ ಅವರಿಗೆ. ನಾವೊಂದು ಜೋರಾಗಿ ಹೇಳಬೇಕು ಅವರಿಗೆ. ಮತ್ತು ನಾನು ಆಮೇಲೆ ಅಂದ್ಕೊಂಡೆ, ಇದಕ್ಕೆ ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಸಪ್ರೇಟ್ ಮಾಡಿಸ್ಕೊಂಡು ಮಿಕ್ಸ್ ಮಾಡಬೇಕು. ಕಡಲೆಬೇಳೆನ 1 kg ತೊಗೊಂಡ್ರೆ ಅರ್ಧ kg ಅಕ್ಕಿನ ಮಿಕ್ಸ್ ಮಾಡಿದ್ರೆ ಓಕೆ. ನಾನೇನು ಮಾಡಿದೆ ಅಂದರೆ 1.5 kg ಕಡಲೆಬೇಳೆಗೆ ಒಂದು ಅರ್ಧ kg ಅಕ್ಕಿನ ಅಷ್ಟೇ ಮಿಕ್ಸ್ ಮಾಡಿದ್ದು. ಅದಕ್ಕೆ ಅದು ಸ್ವಲ್ಪ ನೈಸ್ ಅನ್ನಿಸ್ತು. ಅದಕ್ಕೆ ಇನ್ನೊಂದು ಸರಿ ರಾಗಿ ಎಲ್ಲ ಹಿಟ್ಟು ಮಾಡ್ಸೋಕೆ ಹೋಗ್ತೀನಲ್ಲ ಆವಾಗ ಹೋದಾಗ, ಅಂದರೆ ಆ ಟೈಮಲ್ಲಿ ಮತ್ತೆ 1-2 kg ಅಕ್ಕಿನ ಪೌಡ್ರು ಮಾಡಿಸ್ಕೊಂಡು ಮತ್ತು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಆಗೋದೆ. ಮೋಹನ್ ಮಾಮ ಹೇಳ್ತಾಯಿದ್ರು, ಅಂಗಡಿಯಲ್ಲಿ ನೈಸ್ ಮಾಡ್ತಾರೆ ಅಂತೇಳಿ ನೀನು ಮಿಷಿನಿಗೆ ತೊಗೊಂಡೋಗಿ ಅಲ್ಲೂ ನೈಸ್ ಮಾಡಿಸ್ಕೊಂಡು ತೊಗೊಬಂದಿದ್ಯಾ, ಗೊತ್ತಾಗ್ಲಿಲ್ವ ನಿನಗೆ, ಹಾಗೆ ಹೀಗೆ ಅಂತ ಹೇಳ್ತಾಯಿದ್ರು. ಅಲ್ಲಿ ಮಾಡುವಾಗ ನಾವು ಅನ್ಕೋತೀವಿ, ಇದು ಹೇಳಿದ್ನಲ್ಲ ಈಗ ಆ ಥರ ಆಗಿರುತ್ತೆ. ಮತ್ತು ಇದು ನೀರೆಲ್ಲ ಹಾಕಿ ಸ್ನಾನಕ್ಕೆ ಯೂಸ್ ಮಾಡುವಾಗ ಸ್ವಲ್ಪ ಓಕೆ ಅಂತ ಅನ್ನಿಸ್ತು. ಅದು ಇನ್ನೊಂದು ಸ್ವಲ್ಪ ತರಿ ಇರಬೇಕಿತ್ತು. ಅದಕ್ಕೆ ಇನ್ನೊಂದು ಸರಿ ಹೋದಾಗ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿ ಇಟ್ಕೋತೀನಿ.
ಟೈಮ್ ಬಂದು ಇವಾಗ 4 ಓ ಕ್ಲಾಕು. ನಾನು ಮೊಬೈಲ್ ಸಿಮ್ಮು ಡೆಡ್ ಆಗಿಬಿಟ್ಟಿದೆ. ಮೊಬೈಲ್ ಸಿಮ್ಮು ಡೆಡ್ ಆಗಿದೆ ಅಂದರೆ ಫೋನು ಕೂಡ ಡೆಡ್ ಆಗಿದ್ದಂಗೆ, ಡೆಡ್ ಆದಂಗೆ, ಅದು ಕೂಡ ಸತ್ತೋದಂಗೆ, ಏನು ಯೂಸ್ ಇಲ್ಲ. ಇಂಟರ್ನೆಟ್ಟು ಮೊಬೈಲ್ ಇಲ್ಲ ಅಂದರೆ, ಮೊಬೈಲಿದ್ದು ಇಂಟರ್ನೆಟ್ ಇಲ್ಲ ಅಂದರೆ ಏನು ಯೂಸೇ ಇಲ್ಲ ಫೋನು ಆ ಥರ. ಮತ್ತು ನೆನ್ನೆ ಸಂಜೆ ತನಕ ನೋಡಿದೆ, ಏನೂ ಅರ್ಥ ಆಗಲಿಲ್ಲ. ಆಮೇಲೆ ಗೊತ್ತಾಯಿತು ಸಿಮ್ ಏನೋ ಆಗಿದೆ ಅಂತೇಳಿ. ಆಮೇಲೆ ಸುಮಾರು ಒಂದು 10 ಇಯರ್ಸ್ ಆಗಿತ್ತು ಅನಿಸುತ್ತೆ ಸಿಮ್ ಚೇಂಜ್ ಮಾಡಿಸಿ, ಅಂದರೆ 2G ಸಿಮ್ನ 4Gಗೆ ಚೇಂಜ್ ಮಾಡಿಸಿದ್ದು. ಇವಾಗ ಮತ್ತೆ 4Gಯಿಂದ 5G plus ಮಾಡಿದಾರಂತೆ. ಮತ್ತಂದರೆ ನೆಕ್ಸ್ಟು 6G ಆ ಥರ ಎಲ್ಲ ಬಂದರೆ ಅದು ಅದೇ ಆಗುತ್ತೆ ಅಂತೇಳಿ. ಇವಾಗ ಮತ್ತೆ ಇವಾಗ ಏನಾಗುತ್ತೆ ಅಂದರೆ 4 ಓ ಕ್ಲಾಕ್ಗೆ ಅಂದರೆ 4 ಅವರ್ ಆದಮೇಲೆ ಅದು ಇಂಟರ್ನೆಟ್ಟು, ಔಟ್ಗೋಯಿಂಗ್ ಕಾಲು, ಇನ್ಕಮಿಂಗ್ ಕಾಲು ಎಲ್ಲ 4 ಅವರ್ ಆಗಬೇಕು ಅಂತ ಹೇಳಿದ್ದಾರೆ. ಈಗ 4 ಓ ಕ್ಲಾಕಿಗೆ ಅದೆಲ್ಲ ಸರಿ ಹೋಗುತ್ತೆ. ಆಮೇಲೆ ನಾನು ಮತ್ತೆ ಒಂದು ಸರಿ ಸ್ವಿಚ್ ಅಂದರೆ ಆಫ್ ಮಾಡಿಬಿಟ್ಟು ಮತ್ತೆ ಆನ್ ಮಾಡಿಬಿಟ್ರೆ ನೀಟಾಗಿ ವರ್ಕ್ ಆಗುತ್ತೆ ಮೊಬೈಲು ಅಂತ ಹೇಳಿದ್ದಾರೆ. ಆದರೆ ಮೆಸೇಜೆಲ್ಲ ಮಾಡೋಕ್ಕಾಗಲ್ಲ. ಯಾವ ಮೆಸೇಜ್ ಅಂದರೆ ಟೆಕ್ಸ್ಟ್ ಮೆಸೇಜೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಅದೇನಿದ್ರು 24 ಅವರ್ಸ್ ಆಗಬೇಕು ಅಂತ ಹೇಳಿದ್ದಾರೆ. ಇವಾಗ ಇಂಟರ್ನೆಟ್ಟು ಮತ್ತು ಫೋನ್ ಕಾಲು ಎಲ್ಲ ಹೋಗುತ್ತೆ ಬರುತ್ತೆ, ಆ ಥರದ್ದೆಲ್ಲ ಆಗುತ್ತೆ. ಆದರೆ ಇದು ಟೆಕ್ಸ್ಟ್ ಮೆಸೇಜೆಲ್ಲ ಮಾಡೋಕ್ಕಾಗಲ್ಲ. ಅದು ಇವಾಗ ಯಾರೂ ಟೆಕ್ಸ್ಟ್ ಮೆಸೇಜೆಲ್ಲ ಅಷ್ಟೊಂದು ಮಾಡಲ್ಲ, ಕಡಿಮೆ ಮಾಡೋದು. ಓಕೆ, ಹಾಗೆ ನಾನು ಇಡೀ ಫೇಸ್ ತಲೆಗೆ ಎಣ್ಣೆ ಹಚ್ಕೊಂಡೆ. ಇವತ್ತು ಶನಿವಾರ ಆಗಿರೋದ್ರಿಂದ ತಲೆಗೆ ಸ್ನಾನ ಮಾಡೋಣ ಅಂಥೇಳಿ. ಈ ಚಳಿಗೆ ಕೂದಲೆಲ್ಲ ಹೆಂಗಿರುತ್ತೆ ಅಂದರೆ ಫುಲ್ಲು ತಲೆ ಸ್ನಾನ ಮಾಡಿ ಬಂದಮೇಲೆ ಫುಲ್ಲು ಸ್ಟ್ರೈಟಾಗಿ ನೆಟ್ಟಗೆ ನಿಂತಿರುತ್ತೆ. ಅದಕ್ಕೆ ನಾನೇನು ಮಾಡಿದೆ, ಇವತ್ತು ತಲೆಗೆ ಸ್ನಾನ ಮಾಡೋದು ಬೇಡ ಅಂದ್ಬಿಟ್ಟು ಎಣ್ಣೆ ಹಚ್ಚಿ ನೀಟಾಗಿ ಒಂದು ಹೇರ್ ಬ್ಯಾಂಡೆಲ್ಲ ಹಾಕ್ಬಿಟ್ಟಿದ್ದೀನಿ. ನೋಡೋಣ, ನಾಳೆ ಮಾಡೋದು ಬೇಡ, ಒಂದೆರಡು ದಿನ ಇರಲಿ ತಲೇಲಿ ಎಣ್ಣೆ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಮಾಡಿದರೆ ನಾಳೆನೇ ಮಾಡ್ತೀನಿ, ಇಲ್ಲಾಂದರೆ ಸೋಮವಾರ ತಲೆಗೆ ಸ್ನಾನ. ಹಾಗೆ ಇಡೀ ಬಾಡಿಗೆಲ್ಲ ಎಣ್ಣೆ ಎಲ್ಲ ಹಚ್ಕೊಂಡಿದ್ದೀನಿ. ಫುಲ್ಲು ಆವಾಗಲೇ ರಕ್ತ ಎಲ್ಲ ಬರ್ತಾಯಿದೆ. ಇಲ್ಲಿ ತುಟಿ ಹತ್ರ ಎಲ್ಲ ಸಿಪ್ಪೆ ಎಲ್ಲ ಹಿಡಿಯೋದು ಆ ಥರದ್ದೆಲ್ಲ ಆಗ್ತಾಯಿದೆ. ಅಂದರೆ ಇವಾಗ ಚಳಿ ಜಾಸ್ತಿ ಆಗ್ತಾಯಿದೆ, ಮತ್ತು ಸ್ನೋ ಜಾಸ್ತಿ ಬರ್ತಾಯಿದೆ ಅಂದರೆ, ಬೀಳ್ತಾಯಿದೆ ಅಂದರೆ ಚಳಿ ಜಾಸ್ತಿ ಆಗ್ತಾಯಿದೆ ಅಂತೇಳಿ ಸ್ಕಿನ್ನಲ್ಲೆಲ್ಲ ಸಿಪ್ಪೆ ಥರ ಹಿಡಿಯುವಂಥದ್ದು. ಹಾಗೆ ನಂದು ಫಿಂಗರ್ ಪ್ರಿಂಟಿಗೆ ಮೊಬೈಲಿಗೆ ಇದು ತಮ್ಮ ಫಿಂಗರ್ ಪ್ರಿಂಟ್ನ ಇಟ್ಟಿದ್ದೀನಿ, ಆದರೆ ಅದು ವರ್ಕ್ ಆಗ್ತಾಯಿಲ್ಲ. ಯಾಕೆ ಯಾಕೆ ಅಂತ ಅಂದ್ಕೊಳ್ತಿದ್ರೆ ಇಲ್ಲೆಲ್ಲ ಸ್ಕಿನ್ ಏನಿದೆ ಇಲ್ಲಿ ಚಳಿಗೆ ಒಂಥರ ಸಿಪ್ಪೆ ಸಿಪ್ಪೆ ಥರ ಹಿಡಿತಾ ಇದೆ. ಇಲ್ಲಿ ನೋಡ್ತೀರಿ, ನಿಮಗೆ ಗೊತ್ತಾಗಲ್ಲ, ಸಿಪ್ಪೆ ಥರ ಹಿಡಿತಾ ಇದೆ. ನಾನೀಗ ಮುಟ್ಟಿದರೆ ಒಂದು ಸ್ವಲ್ಪ ರಫ್ ರಫ್ ಥರ ಇದೆ. ಅದಕ್ಕೆ ಈ ತಮ್ಮು ಫಿಂಗರ್ ಪ್ರಿಂಟು ತೊಗೊಳ್ತಿಲ್ಲ. ಆಮೇಲೆ ಅಬ್ಸರ್ವ್ ಮಾಡಿದ್ರೆ ಆಮೇಲೆ ಗೊತ್ತಾಯಿತು, ಇದರಲ್ಲಿ ಆ ಥರ ಆಗಿರೋದ್ರಿಂದ ಅದು ತೊಗೊಳ್ತಿಲ್ಲ ಅಂತೇಳಿ. ಓಕೆ, ಅದಕ್ಕೆ ಇವತ್ತು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ನೋಡೋಣ, ನಾಳೆ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಓಕೆ, ಮೋಹನ್ ಮಾಮ ಎಲ್ಲ ಇದ್ದರೆ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡೋದು ಸ್ವಲ್ಪ ಕಷ್ಟ. ನಮ್ಮ ಚುಪ್ಪಿನ ತೋರಿಸ್ತೀನಿ. ಚುಪ್ಪಿ ನಿದ್ದೆ ಮಾಡ್ತಿದ್ದಾಳೆ ಇಲ್ಲಿ. ಚುಪ್ಪಿ ಯಾವ ಸ್ಟೈಲಲ್ಲಿ ನಿದ್ದೆ ಮಾಡ್ತಾ ಉಂಟು ಚುಪ್ಪಿ. ಕೊಮ ಕಣ್ಣೋಡ್ ಕಣ್ಣ ಕರಿ ಪುಟ್ನಿನ್ನ. ಈ ಸ್ಟೈಲಲ್ಲಿ ನಿದ್ದೆ ಮಾಡ್ತಿದ್ಯಾ ಗೊಮ್ಮುಂಡೆ ಕೋಮೊಡೆ? ಚಾಯ್ ಚಾಯ್. ಓಕೆ, ಇದು ಬಂದು ರಾತ್ರಿ ಹಾಗೆ ಬೇಳೆ ಸಾಂಬಾರು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಇದು ನೋಡ್ತಿರ್ಬೋದು, ಟೊಮೆಟೊ ಹಣ್ಣನ್ನು ಕಟ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ಎಷ್ಟು ಹುಳುಗಳು ಕಾಣಿಸ್ತಾ ಇದೆ ಅಂದರೆ ತುಂಬ ಅಂದರೆ ತುಂಬ ಹುಳ ಇದೆ, ಬಿಳಿ ಹುಳಗಳು. ನಮ್ಮ ದೊಡ್ಡಕ್ಕ ಇದ್ದಾರಲ್ಲ, ಅವರು ಏನು ಮಾಡ್ತಾರೆ, ಈ ಉಪ್ಸಾರೆಲ್ಲ ಮಾಡುವಾಗ ಉಂಡೆ ಟೊಮೆಟೊ ಕಟ್ ಮಾಡಲ್ಲ ಅವರು, ಮಧ್ಯಕ್ಕೆ ಉಂಡೆ ಟೊಮೆಟೊನ ಹಾಗೆ ಹಾಕ್ಬಿಡ್ತಾರೆ. ಸಾಂಬಾರೆಲ್ಲ ಆದಮೇಲೆ ಚೆನ್ನಾಗಿ ಬೆಂದಿರುತ್ತಲ್ಲ ಸಾಂಬಾರಲ್ಲಿ, ಅದನ್ನು ತೆಗೆದ್ಬಿಟ್ಟು ಚೆನ್ನಾಗಿ ಕಿವುಚ್ಬಿಟ್ಟು ಸಾಂಬಾರು ಒಳಗಡೆ ಹಾಕ್ಬಿಡ್ತಾರೆ. ನಾನು ಏನು ಮಾಡ್ತೀನಿ ಅಂದರೆ ಕಟ್ ಮಾಡಿಬಿಟ್ಟು ಅದರಲ್ಲಿ ಹುಳ ಗಿಳ ಇದೆಯಾ ನೋಡಿಬಿಟ್ಟು ಹಾಕಿರ್ತೀನಿ. ಅದು ಮೇಲೆ ಟೊಮೆಟೊ ಎಷ್ಟು ಚೆನ್ನಾಗಿದೆ ಗೊತ್ತಾ, ನೋಡೋದಕ್ಕೆ ಸಖತ್ತಾಗಿತ್ತು. ಏನೂ ಆಗೇ ಇಲ್ವೇನೋ ಅನ್ನೋ ಥರನೇ ಇತ್ತು. ಚೆನ್ನಾಗಿದೆ ಟೊಮೆಟೊ. ಅದು ನೋಡಿದಾಗ ಹುಳ ಆಗಿದೆಯಾ ಅನ್ನೋದೇ ಕನ್ಫ್ಯೂಸ್, ಆ ಥರ ಇದೆ. ಆದರೆ ಕಟ್ ಮಾಡುವಾಗಲೇ ನೋಡಿದ್ದು ನಾನು, ಫುಲ್ಲು ಹುಳ ಆಗಿದೆ ಅದು ಟೊಮೆಟೊ. ಈ ವಿಡಿಯೋನ ನಮ್ಮ ಅಕ್ಕಂಗೆ ತೋರಿಸ್ಬೇಕು ಅಂದ್ಕೊಂಡೆ. ಆಮೇಲೆ ಅವಳು ಯಾವಾಗಲೂ ಹಂಗೆ ಹಾಕೋದು. ಒಂದೊಂದ್ಸರಿ ಕಟ್ ಮಾಡೋದೇ ಇಲ್ಲ. ನಾನು ಹೇಳಿರ್ತೀನಿ ಹುಳಗಳಿರುತ್ತೆ ಹಾಕು ಅಂತ. ನೋಡ್ತಾರಲ್ಲ ಮೇಲೆ ನೋಡಿಬಿಟ್ಟು, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ಏನು ಹುಳ ಇರುತ್ತೆ ಅಂದ್ಬಿಟ್ಟು ಹಾಕ್ಬಿಟ್ಟಿರ್ತಾರೆ. ಆ ಥರನೇ ನಮ್ಮ ಅಕ್ಕ ಎಲ್ಲ ಹಾಕೋದು, ಉಂಡೆ ಟೊಮೆಟೊನೇ ಸಾಂಬಾರಿಗೆ ಹಾಕ್ಬಿಡ್ತಾರೆ. ಆವಾಗ ಕೌಶಿಗೆ ಹೇಳ್ತಾ ಇದ್ದೆ, ನೋಡಿ ಎಷ್ಟೊಂದು ಹುಳ ಇದೆ, ಮುಲ್ಗುಡ್ ದೊಡ್ಡಮ್ಮಂಗೆ ತೋರಿಸ್ಬೇಕು, ಆವಾಗ ಅವರಿಗೆ ಗೊತ್ತಾಗುತ್ತೆ ಉಂಡೆ ಟೊಮೆಟೊನೇ ಹಾಕ್ಬಿಡ್ತಾರಲ್ವ ಅಂತ ಹೇಳ್ತಾ ಇದ್ದೆ. ಅದಾದಮೇಲೆ ನೆಕ್ಸ್ಟು ನಾನಿಲ್ಲಿ ಟೊಮೆಟೊ ತರಕಾರಿ ಎಲ್ಲ ಕಟ್ ಮಾಡಿಬಿಟ್ಟು ಸಾಂಬಾರಿಗೆ ಇಟ್ಟಿದ್ದೀನಿ. ಹಾಗೆ ಪನ್ನೀರೆಲ್ಲ ಇತ್ತಲ್ಲ, ಅದು ಮಾಡಲೇ ಇಲ್ಲ, ಮರ್ತೋಗಿದೆ, ಫ್ರಿಜ್ಜಲ್ಲೇ ಇತ್ತು. ಅದಕ್ಕೆ ಇವಾಗ ಪನ್ನೀರ್ ಫ್ರೈ ಮಾಡೋಣ ಅಂದ್ಬಿಟ್ಟು ಇಲ್ಲಿ ತವಾ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪನ ಹಾಗೆ ಏನು ಮಸಾಲೆ ಇದೆ ಅದೇ ಥರನೇ ಫ್ರೈ ಮಾಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪನ ಸ್ವಲ್ಪ ರವೆ ಹಾಕ್ಬಿಟ್ಟು ರವೆ ಫ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಎರಡಕ್ಕೇನಾದರೂ ವ್ಯತ್ಯಾಸ ಇದೆಯಾ ಅಂತಂದರೆ ಟೇಸ್ಟಲ್ಲಿ ವ್ಯತ್ಯಾಸ ಇದೆ, ನನಗೆ ತಿನ್ನುವಾಗ ಗೊತ್ತಾಗುತ್ತೆ. ಅದ್ರದ್ದು ಟೇಸ್ಟೇ ಬೇರೆ ಇರುತ್ತೆ. ಅಂದರೆ ಪ್ಲೈನ್ ಏನು ನಾವು ಹಾಕಿದ್ದೀವಿ ಅದ್ರದ್ದು ಟೇಸ್ಟೇ ಬೇರೆ ಇರುತ್ತೆ. ಹಾಗೆ ರವೆ ಹಾಕಿ ಮಾಡಿರ್ತೀವಲ್ಲ ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಚೆನ್ನಾಗಿತ್ತು, ಆದರೆ ಮರ್ತೋಗಿದೆ ಅಂತೇಳಿ ನಾನು ಇದನ್ನು ಶನಿವಾರ ಮಾಡ್ತಾಯಿದ್ದೀನಿ. ಶನಿವಾರ ಇವತ್ತು ನಮ್ಮ ಮನೇಲಿ ನಾನ್ ವೆಜ್ ಇಲ್ಲ. ಬೆಳಿಗ್ಗೆ ಚಿಕನ್ ಪಲಾವ್ ಮಾಡಿದ್ನಲ್ಲ ಅದೇನೆ, ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಕೌಶಿಗೆ ಅಂತೇಳಿ ಇಟ್ಟಿದ್ದೆ. ಅವನು ಬಂದು ತಿನ್ನಲಿಲ್ಲ, ನಾನು ರಾತ್ರಿಗೆ ತಿಂತೀನಿ ಅಂತೇಳಿ. ಅದು ಸ್ವಲ್ಪ ಲೈಟಾಗಿ ಉಪ್ಪಾಗಿತ್ತು. ಕೌಶಿಗೆ ಓಕೆ, ಟೇಸ್ಟಿಯಾಗಿತ್ತು. ನಮಗೆ ಅಂದರೆ ಸ್ವಲ್ಪ ಸಪ್ಪೆ ಎಲ್ಲ ತಿಂದು ತಿಂದು ಅಭ್ಯಾಸ ಆಗಿಬಿಟ್ಟಿದೆಯಲ್ಲ, ಅದಕ್ಕೆ ಅದೇನು ಅನಿಸುತ್ತೆ, ಉಪ್ಪು ಅನಿಸುತ್ತೆ. ಸ್ವಲ್ಪ ಲೈಟಾಗಿ ಉಪ್ಪಾದ್ರೂ ಉಪ್ಪು ಉಪ್ಪು ಅಂತ ಫೀಲ್ ಆಗ್ತಾ ಇರುತ್ತೆ. ಅದನ್ನೇ ಹೇಳ್ತಾ ಇದ್ದೆ, ಇವತ್ತು ಅಪ್ಪ ತಿಂದಿದ್ದಿದ್ರೆ ಅಷ್ಟೇ ನಮ್ಮ ಕತೆ ಮುಗೀತಿತ್ತು. ಏಕೆಂದರೆ ಚೆನ್ನಾಗಿ ಬೈಯೋರು, ಉಪ್ಪು ಹಾಕುವಾಗ ನಿನಗೆ ನೆನಪಾಗಲ್ವಾ, ಸ್ವಲ್ಪ ಹಾಕಬೇಕು ಸ್ವಲ್ಪ ಹಾಕಬೇಕು ಅಂತ ಹೇಳ್ತಾನೆ ಇರ್ತಾರೆ. ಆದರೂ ಒಂದೊಂದು ಸರಿ ಒಂದು ಸರಿ ಹಾಕೋದು ಉಪ್ಪು ಸಪ್ಪೆ ಅಂತೇಳಿ ಇನ್ನೊಂದು ಸರಿ ಹಾಕೋದು, ಇನ್ನೊಂದು ಸರಿ ಹಾಕೋದು, ಈ ಥರ ಹಾಕಿ ಹಾಕಿ ಏನಾಗ್ಬಿಡುತ್ತೆ, ಅದು ಉಪ್ಪೇ ಆಗೋಗಿರುತ್ತೆ, ಆ ಥರ ಆಗಿರುತ್ತೆ. ಅದಕ್ಕೆ ನಾನು ಅದು ಹೆಂಗೆ ಹಾಕಿದ್ದೆ ಅನ್ನೋದೇ ಗೊತ್ತಿಲ್ಲ, ಉಪ್ಪಾಗಿತ್ತು. ಅವನು ಕರೆಕ್ಟಾಗಿ ಟೇಸ್ಟಿಯಾಗಿದೆ ಅಂದರೆ ನಮಗೆ ಅದು ಉಪ್ಪು ಅಂತಲೇ ಅರ್ಥ. ಓಕೆ, ಅದಕ್ಕೆ ಅವನು ಬಿರಿಯಾನಿನ ನಾನು ಸಂಜೆಗೆ ತಿಂತೀನಿ ಅಂದ್ಬಿಟ್ಟು ಇಟ್ಕೊಂಡಿದ್ದಾನೆ. ನಾನಿಲ್ಲಿ ಪನ್ನೀರೆಲ್ಲ ಮಾಡಿಬಿಟ್ಟು ಫ್ರೈ ಮಾಡಿಬಿಟ್ಟು ಹಾಗೆ ಟೇಸ್ಟ್ ಮಾಡೋಣ ಅಂತೇಳಿ ಎರಡೂ ಕೂಡ ಟೇಸ್ಟ್ ಮಾಡಿದೆ. ನಾನು ಹೇಳ್ದಂಗೆ ಎರಡು ಡಿಫ್ರೆಂಟಾಗಿ ಟೇಸ್ಟ್ ಇದೆ. ಯಾಕೆಂದರೆ ಅದಕ್ಕೆ ರವೆ ಹಾಕಿದ್ದೀನಿ, ಇದಕ್ಕೆ ರವೆ ಹಾಕಿಲ್ಲ, ಅದರಿಂದ. ಆಮೇಲೆ ಕೌಶಿಗೂ ಕೂಡ ನಾನು ಇಲ್ಲೇ ಇಟ್ಕೊಂಡು ಅಡುಗೆ ಮಾಡ್ತಾಯಿದ್ನಲ್ಲ, ಅದಕ್ಕೆ ನಾನು ಕಿಚನಲ್ಲೇ ಇಟ್ಕೊಂಡು ತಿಂತಾಯಿದ್ದೆ. ಕೌಶಿಗೆ ಅವನು ಹಾಲಲ್ಲಿದ್ದ, ಅಲ್ಲಿ ಕೊಟ್ಬಿಟ್ಟು ನಾನು ಇಲ್ಲಿ ತಿಂತಾಯಿದ್ದೆ. ಅದಕ್ಕೆ ಅವನು ಕೂಡ ಬಂದುಬಿಟ್ಟು, ಅಮ್ಮ ಇದಕ್ಕೆ ರವೆ ಹಾಕಿದ್ದೆ, ಅದಕ್ಕೆ ರವೆ ಹಾಕಿಲ್ಲ, ಆದ್ರೂ ಎರಡೂ ಸ್ವಲ್ಪ ಚೇಂಜಸ್ ಇದೆ ಟೇಸ್ಟು ಅಂತ ಹೇಳ್ತಾಯಿದ್ದ. ಆಮೇಲೆ ನಾನು ಇದಕ್ಕೆ ಬರೀ ಉಪ್ಪು, ಚಿಲ್ಲಿ ಪೌಡರು, ಸ್ವಲ್ಪ ಕಾರ್ನ್ಫ್ಲೋರ್ ಅಷ್ಟೇ ಹಾಕಿರೋದು. ಆಮೇಲೆ ಅಂದ್ಕೊಂಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ವಲ್ಪ ಲೈಟಾಗಿ ಹಾಕಬೇಕಿತ್ತು, ಚೆನ್ನಾಗಿರ್ತಿತ್ತೇನೋ ಅಂತ ಅಂದ್ಕೊಂಡೆ. ಆದರೆ ಹಾಕಲಿಲ್ಲ, ಹಾಕಬೇಕಿತ್ತು ಅಂತ ಆಮೇಲೆ ಅನ್ನಿಸ್ತಾಯಿತ್ತು. ಆ ಥರ ಓಕೆ, ಚೆನ್ನಾಗಿತ್ತು. ಯಾವಾಗಲಾದರೂ ಈ ಥರ ಪನ್ನೀರು ಜಾಸ್ತಿ ಎಲ್ಲ ಇದ್ದರೆ ಮನೇಲಿ ಈ ರೀತಿ ಮಾಡಿಕೊಂಡು ತಿನ್ಬೋದು. ಇದನ್ನು ಬೇಕಾದ್ರೆ ನೀವು ಆಯಿಲ್ ಫ್ರೈಯು ಕೂಡ ಮಾಡ್ಬೋದು, ಅಂದರೆ ಡೀಪ್ ಫ್ರೈ ಮಾಡ್ಬೋದು, ಇಲ್ಲ ಸಾಲೋ ಫ್ರೈ ಮಾಡ್ತೀನಿ ಅಂದರೆ ಆ ಥರನೂ ಮಾಡ್ಬೋದು. ನನಗೆ ಸ್ವಲ್ಪ ಸಾಲೋ ಫ್ರೈನೇ ಇಷ್ಟ ಆಗುತ್ತೆ, ಅಂದರೆ ತವಾ ಫ್ರೈ ಇಷ್ಟ ಆಗುತ್ತೆ. ಅದಕ್ಕೆ ಅಂದರೆ ಎಣ್ಣೆನೂ ಕೂಡ ಕಡಿಮೆ ಹಾಕ್ತೀವಲ್ವ, ಆದ್ದರಿಂದ.
ಓಕೆ, ಹಾಗೆ ಮೋಹನ್ ಮಾಮ ನನಗೆ ಮುದ್ದೆ ಬೇಡ ಅಂತ ಹೇಳಿದ್ರು. ಅಂದರೆ ಡಾಕ್ಟ್ರ್ ಏನು ಹೇಳಿದ್ದಾರೆ ಅಂದರೆ ಬೇಳೆ ಸಾರು, ಬೇಳೆ ದಾಲು ಈ ಥರದ್ದೇ ತಿನ್ನಿ ಅಂತ ಹೇಳಿದ್ದಾರೆ. 2 ದಿನ ಅವರು ಬೇಳೆ ದಾಲು, ಬೇಳೆ ಕಟ್ಟು ಈ ಥರದ್ದೇ ತಿಂತಾಯಿದ್ರಲ್ಲ, ಅದಕ್ಕೆ ಇವತ್ತು ಬೇಳೆ ಸಾಂಬಾರು ಮಾಡು ಅಂತ ಹೇಳಿದ್ರು. ಆಮೇಲೆ ಮೋಹನ್ ಮಾಮನಿಗೆ ನಾನು ಸುಮಾರು ಸರಿ ಹೇಳಿದ್ದೀನಿ, ಬೇಳೆ ಸಾಂಬಾರು ಇಷ್ಟ ಆಗಲ್ಲ, ಅಂದರೆ ಮಾಡಿದ ದಿನ ಅವ್ರಿಗೆ ಇಷ್ಟ ಆಗಲ್ಲ, ನೆಕ್ಸ್ಟ್ ಡೇಗೆ ಇಷ್ಟ ಆಗುತ್ತೆ, ಟೇಸ್ಟಿಯಾಗಿರುತ್ತೆ ಅಂತೇಳಿ. ಅದಕ್ಕೆ ನಾನು ಬೇಳೆ ದಾಲೆ ಮತ್ತೆ ಮಾಡಿಕೊಡ್ತೀನಿ ಬಿಡಿ ಅಂತ ಹೇಳಿದೆ. 3 ದಿನದಿಂದ ಅದೇ ತಿಂದಿದ್ದೀನಿ, ಮತ್ತೆ ಅದೇ ತಿನ್ನಿಸ್ಬೇಡ, ಪರವಾಗಿಲ್ಲ ನಾನು ತಿಂತೀನಿ ಮಾಡು ಅಂತ ಹೇಳಿದ್ರು. ಆಮೇಲೆ ತರಕಾರಿ ಎಲ್ಲ ಕಟ್ ಮಾಡಿ ಬೇಳೆ ಸಾಂಬಾರು ಮಾಡಿದೆ. ಆಮೇಲೆ ಅದಕ್ಕೆ ಮುದ್ದೆ ಬೇಡ ನನಗೆ, ಏನಾದರೂ ರೊಟ್ಟಿಗಳು ಹಾಕು ಅಂತ ಹೇಳಿದ್ರು. ಮತ್ತು ಏನು ರೊಟ್ಟಿ ಹಾಕೋದು? ಆಮೇಲೆ ಚಿರೋಟಿ ರವೆ ಇತ್ತು ಮನೇಲಿ, ಅದು ಸುಮಾರು ದಿನ ಆಗಿತ್ತು ತಂದೆ, ಅದು ರೊಟ್ಟಿನೇ ಮಾಡಿರಲಿಲ್ಲ. ಅದನ್ನು ಚಿರೋಟಿ ರವೆನ ರೊಟ್ಟಿಗೆ ಯೂಸ್ ಮಾಡ್ತೀನಿ ನಾನು. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ರೊಟ್ಟಿನೇ ಹಾಕ್ಕೊಡೋಣ ಅಂದ್ಬಿಟ್ಟು ಚಿರೋಟಿ ರವೆನ ಸ್ವಲ್ಪ ಉಪ್ಪು ಸ್ವಲ್ಪ ನೀರು ಹಾಕಿ ಎರಡನ್ನೂ ನೆನೆಸ್ಬಿಟ್ಟೆ. ಒಂದು 5ರಿಂದ 10 ನಿಮಿಷ ನೆನೆಸ್ಬಿಟ್ರೆ ಸಾಕು. ಆಮೇಲೆ ಅದನ್ನ ರುಬ್ಕೋಬೇಕಷ್ಟೇ. ಅದನ್ನು ನೆನೆಸ್ಬಿಟ್ಟು ನಾನಿಲ್ಲಿ ಸಾಂಬಾರೆಲ್ಲ ಆಗಿತ್ತಲ್ಲ, ಅದಕ್ಕೆ ಒಗ್ಗರಣೆ ಹಾಕೋಣ ಅಂಥೇಳಿ ಇಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಕಡೆ ಪನ್ನೀರನ್ನ ಇಲ್ಲೇ ಇಟ್ಕೊಂಡು ತಿಂತಾಯಿದ್ದೀನಿ ಕಿಚನಲ್ಲೇ, ಏಕೆಂದರೆ ಟೈಮ್ ಇಲ್ಲ, ಟೈಮು ಆಗೋಗಿತ್ತು, ಲೇಟಾಗಿತ್ತು ಅದರಿಂದ. ಆಮೇಲೆ ಕೌಶಿಗೆ ಪ್ಲೇಟಲ್ಲಿ ಹಾಕ್ಕೊಟ್ಟಿದ್ನಲ್ಲ, ಅವನು ಕೂಡ ನಾನು ತಿಂದಿಲ್ಲ ಕಿಚನಲ್ಲೇ ಇದ್ದಾಳೆ ಅಂದ್ಬಿಟ್ಟು, ಅಮ್ಮ ತಗೋ ಪನ್ನೀರು ನಿನಗೆ ಅಂದ್ಬಿಟ್ಟು ಒಂದೊಂದು ಪೀಸ್ ತಗೊಬಂದ. ಆಮೇಲೆ ನಾನು ಹೇಳ್ದೆ, ಇಲ್ಲ ನಾನು ಕಿಚನಲ್ಲಿ ಇಟ್ಕೊಂಡಿದ್ದೀನಿ, ನಾನು ಇಟ್ಕೊಂಡು ನಿಮಗೆ ಕೊಟ್ಟಿರೋದು ತಿನ್ನೋಕ್ಕೆ ಅಂತ ಹೇಳಿದೆ ಅವನಿಗೆ. ಓ ಹೌದಾ, ನಮಗೆ ಗೊತ್ತಿಲ್ಲ, ನಾನು ತಿಂದಿಲ್ಲ ಅಂದ್ಬಿಟ್ಟು ನಿನಗೆ ಕೊಟ್ಟೆ ಅಂದ್ಬಿಟ್ಟು. ಮತ್ತು ಅದರಲ್ಲಿ ಅವನು ಇನ್ನೊಂದು ಸ್ವಲ್ಪ ತಿಂದ್ಕೊಂಡು ನನಗೆ ಇನ್ನೊಂದು ಅರ್ಧ ಕೊಟ್ಟ. ಹಾಗೆ ಅದನ್ನು ತಿಂತಾ ತಿಂತಾ ಇಲ್ಲ ಅಡುಗೆ ಕೆಲಸ ಮಾಡ್ತಾಯಿದ್ದೀನಿ. ಹಾಗೆ ಒಗ್ಗರಣೆ ಎಲ್ಲ ಹಾಕಿ ಆದಮೇಲೆ ನಾನಿಲ್ಲಿ ರವೆನೂ ಕೂಡ ನುಣ್ಣಗೆ ರುಬ್ಕೊಂಡಿದ್ದೀನಿ. ಅಂದರೆ ಚಿರೋಟಿ ರವೆ ಫಸ್ಟೇ ನುಣ್ಣಗಿರುತ್ತೆ, ಅದೇನು ನುಣ್ಣಗೆ ರುಬ್ಬೋ ಅವಶ್ಯಕತೆಯೇ ಇರಲ್ಲ. ಆದರೆ ಏನಾಗುತ್ತೆ ಅಂದರೆ ಹಂಗೆ ಬಳದ್ರೆ ಕೈಯಲ್ಲಿ ಅದು ಒಂಥರ ದಪ್ಪ ಆಗಿ ಬರುತ್ತೆ, ದಪ್ಪ ದಪ್ಪದಕ್ಕೆ. ಅದನ್ನ ಸ್ವಲ್ಪ ರುಬ್ಬಿಟ್ಟು ದೋಸೆ ಥರನೇ ಹಾಕ್ಬೋದು ರುಬ್ಕೊಬಿಟ್ರೆ. ಅದಕ್ಕೆ ನಾನು ಯಾವಾಗಲೂ ಅಷ್ಟೇ ಯಾವುದನ್ನು ರುಬ್ಬಿಟ್ಟು ಆಮೇಲೆ ತವಾ ಮೇಲೆ ಆರಾಮಾಗಿ ಹಾಕ್ಬೋದು ಅಂತೇಳಿ ಈ ರೀತಿ ಮಾಡ್ಕೋತೀನಿ. ಇಲ್ಲ ನೀವು ಹಾಗೆ ನೆನೆಸ್ಬಿಟ್ಟು ಕೈಯಲ್ಲಿ ಸ್ವಲ್ಪ ಕಿವುಚ್ಬಿಟ್ಟು ಕೈಯಲ್ಲಿ ಬಳಿತೀನಿ ಅಂದರೂ ಕೂಡ ಬಳಿಬೋದು, ಆದರೆ ತೆಳು ಬರಲ್ಲ, ಮಂದ ಬರುತ್ತೆ, ಅದರಿಂದ ಅಷ್ಟೇ. ಓಕೆ, ಈಗ ಸ್ವಲ್ಪ ರೈಸಿಗೆ ಇಟ್ಟಿದ್ದೀನಿ ಒಂದು ಸೈಡು. ಈ ಕಡೆ ಮೋಹನ್ ಮಾಮ ಮತ್ತು ಕೌಶಿ ಎಲ್ಲ ತಿಂಡಿಗೆ ಕೂತ್ಕೊಂಡಿದ್ದು, ಸಾರಿ ತಿಂಡಿ ಅನ್ನೋದು ಬರ್ತಾಯಿದೆ, ಊಟಕ್ಕೆ ಕೂತಿದ್ದಾರೆ. ಅದಕ್ಕೆ ನಾನಿಲ್ಲಿ ರೊಟ್ಟಿನ ಹಾಕಿ ಹಾಕಿ ಕೊಡ್ತಾಯಿದ್ದೀನಿ. ಓಕೆ, ಹಾಗೆ ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.